ಹಾಯ್ ಗೆಳೆಯರೇ, ನಾನು ರಕ್ಷಿತ ವಿದೇಶಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಇತ್ತೀಚೆಗಷ್ಟೇ ನಾನು ದೇಶಕ್ಕೆ ವಾಪಸ್ ಬಂದಿದ್ದೆ. ವಿದೇಶದಲ್ಲಿ ಹಾಯಾಗಿ ಇದ್ದ ನಾನು ಇಲ್ಲಿ ಬಂದಾಗ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನಮ್ಮ ಸ್ವಂತ ಬಿಸಿನೆಸ್ ಅನ್ನು ಬಿಟ್ಟು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದ ನಾನು ಇಲ್ಲಿಗೆ ಬಂದಿದ್ದೆ. ನಾನು ವಿದೇಶದಲ್ಲಿ ಇದ್ದಾಗಲೇ ನನ್ನವರೆಲ್ಲ ನನ್ನ ಬಿಟ್ಟು ಹೋಗಿದ್ದರು. ಹೀಗಾಗಿ ನಾನು ಒಬ್ಬಂಟಿಯಾಗಿ ಜೀವನವನ್ನು ನಡೆಸುತ್ತಿದ್ದೇನೆ ಇದ್ದೆ. ನನಗೆ ಮದುವೆಯಾಗಿ 3 ವರ್ಷವಾಗಿತ್ತು. ನನ್ನ ಗಂಡ ಇಲ್ಲದ್ದರಿಂದ ನಾನು ವಿದೇಶದಲ್ಲಿ ಇದ್ದಾಗ ಆಗಾಗ ಆಫೀಸಿನಲ್ಲಿ ಇರುವವರ ಜೊತೆಗೆ ಅಥವಾ ನನ್ನ ಗೆಳೆಯರ ಜೊತೆಗೆ ಆಗಾಗ ಆ ಕೆಲಸವನ್ನು ಮಾಡುತ್ತಿದ್ದೆ. ಹೀಗಿದ್ದಾಗಲೇ ನಾನು ಅಲ್ಲಿ ಕೆಲಸ ಬಿಟ್ಟು ಇಲ್ಲಿ ಮತ್ತೊಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದೆ. ಇಲ್ಲಿ ಅವನ ಚಿಕ್ಕಪ್ಪ ಒಬ್ಬರೇ ಇದ್ದಿದ್ದರಿಂದ ನಾನು ಅವರ ಮೈಸೂರಿನ ಮನೆಯಲ್ಲಿಯೇ ಇರತೊಡಗಿದೆ. ಮೊದಮೊದಲು ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಒಂದಿಷ್ಟು ದಿನಗಳ ನಂತರ ನನಗೆ ಅದು ಬೇಕು ಎನಿಸತೊಡಗಿತ್ತು. ನಾನು ಮನೆಯಲ್ಲಿ ಸಾಕಷ್ಟು ಕೈಕೆಲಸ ಮಾಡಿದೆ. ಆದರೆ ಇದರಿಂದ ಯಾವುದೇ ಉಪಯೋಗವಾಗಲಿಲ್ಲ. ವಿದೇಶದಲ್ಲಿದ್ದಾಗ ನನಗೆ ಬೇರೆ ಬೇರೆ ಸ್ನೇಹಿತರು ಸಹಾಯ ಮಾಡುತ್ತಿದ್ದರು. ಅಲ್ಲದೆ ಅಲ್ಲಿ ಯಾರು ಯಾರಿಗೂ ಹೇಳುತ್ತಿರಲಿಲ್ಲ. ಇಲ್ಲಿ ಮಾತ್ರ ಒಂದು ವಿಷಯವನ್ನು ಊರಿನ ತುಂಬಾ ಹೇಳಿಕೊಂಡು ಅಲೆದಾಡುತ್ತಾರೆ ಎಂದು ನನಗೆ ಗೊತ್ತಾಗಿ ಸುಮ್ಮನೆ ಇದ್ದೆ. ಇಲ್ಲಿ ನನಗೆ ಸ್ವಲ್ಪ ಕಷ್ಟ ಎನಿಸತೊಡಗಿತ್ತು. ಇನ್ನು ನನ್ನ ಗಂಡನ ಬಗ್ಗೆ ಹೇಳುವುದಾದರೆ ಅವನು ಸ್ವಲ್ಪ ಮಂದ ಬುದ್ಧಿಯವ. ಓದಿನಲ್ಲಿ ಚೆನ್ನಾಗಿದ್ದರೂ ಸಹಿತ ಮನೆಯ ಕಡೆಗೆ ಅವನ ಗಮನ ಬಹಳ ಕಡಿಮೆ ಇತ್ತು. ಅವನಿಗೆ ನಾನೇ ಸಾಕಷ್ಟು ಬಾರಿ ಬುದ್ಧಿಯನ್ನು ಹೇಳಿದರೂ ಸಹಿತ ಅದು ಉಪಯೋಗಕ್ಕೆ ಬರಲಿಲ್ಲ. ಆ ವಿಷಯದಲ್ಲಿ ಸ್ವಲ್ಪ ಮಾತ್ರ ಅಷ್ಟಕ್ಕಷ್ಟೇ. ಅವನು ಯಾವಾಗಲೂ ಬ್ಯೂಜಿನೆಸ್ ಮೇಲೆ ಜಾಸ್ತಿ ಗಮನ ಕೊಡುತ್ತಿದ್ದ. ಇದರಿಂದ ಮನೆಯಲ್ಲಿ ಯಾವಾಗಲೂ ಜಗಳವಾಗುತ್ತಿತ್ತು. ನಾನೇ ಮುಂದೆ ಮುಂದೆ ಹೋದರೂ ಸಹಿತ ನಾಳೆ ಕೆಲಸವಿದೆ, ಬೇಗ ಆಫೀಸಿಗೆ ಹೋಗಬೇಕು ಎಂದು ಹೇಳುತ್ತಿದ್ದ. ಮೊದಲೇ ಹಸಿವು ತಡೆಯಲಾರದೆ ಬೆರಳು ಹಾಕೊಂಡು ವಾರಕ್ಕೆ 2-3 ಬಾರಿ ವಾಂತಿ ಮಾಡುತ್ತಿದ್ದ. ನಾನು ಇದರಿಂದ ಬೇಸತ್ತಿದ್ದೆ. ನನ್ನ ಹಸಿವನ್ನು ನೀಗಿಸುವವರು ಯಾರೂ ಇಲ್ಲವೇ ಎಂದು ಕಾಯುತ್ತಿದ್ದಾಗಲೇ ನಾನು ಇಲ್ಲಿ ಕೆಲಸ ಹಿಡಿದು ಇಲ್ಲಿಗೆ ಬಂದಿದ್ದೆ. ಹೀಗಿದ್ದಾಗಲೇ ನಾನು ಇಲ್ಲಿಗೆ ಬಂದಾಗಿನಿಂದ ನನ್ನ ಗಂಡನ ಚಿಕ್ಕಪ್ಪ ನನ್ನನ್ನು ಗಮನಿಸತೊಡಗಿದ್ದರು. ಅವರು ನನ್ನನ್ನು ನೋಡುವುದು ಗೊತ್ತಿದ್ದರೂ ಸಹಿತ ಮನೆಯಲ್ಲಿ ಚಹಾ ಕೊಡಲು ನಾನೇ ಹೋಗುತ್ತಿದ್ದೆ. ಟಿವಿ ಜೊತೆಗೆ ಸೌಂದರ್ಯವನ್ನು ನೋಡಿ ಅವರು ಟೀ ಕುಡಿಯುತ್ತಾ ಕೂರುತ್ತಿದ್ದರು. ಇನ್ನು ಕೆಲವೊಮ್ಮೆ ಅವರು ಟಿವಿ ನೋಡುವಾಗಲೇ ಕಸಗು ಕೂಡಿಸುತ್ತಾ ಮುಂದೆ ಹೋಗುತ್ತಿದ್ದೆ. ಅವರು ಅದನ್ನು ಹೊರೆಗಣ್ಣಿನಿಂದ ನನ್ನದನ್ನು ಗಮನಿಸುತ್ತಿದ್ದರು. ಮೊದಲೇ ವಿದೇಶದಲ್ಲಿ ಇದ್ದ ನನಗೆ ಇದನ್ನೆಲ್ಲವನ್ನೂ ತಿಳಿಯಲು ಸಾಕಷ್ಟು ಸಮಯವೇನೂ ಬೇಕಿರಲಿಲ್ಲ. ಬಂದ 3 ತಿಂಗಳಲ್ಲೇ ಎಲ್ಲವನ್ನೂ ನಾನು ತಿಳಿದುಕೊಂಡಿದ್ದೆ. ನಾನು ಕೂಡ ಎಲ್ಲದಕ್ಕೂ ಸಮಯ ಕೂಡಿ ಬರಲಿ ಎಂದು ಕಾಯುತ್ತಿದ್ದೆ. ಹೀಗೆ ಒಂದು ವರ್ಷ ಕಳೆದು ಹೋಗಿತ್ತು. ನನಗೆ ಬಹಳ ಚಿಂತೆಯಾಗಿತ್ತು. ಹೊರಗೆ ಎಲ್ಲಿಯೂ ಹೇಳುವಂತೆ ಇರಲಿಲ್ಲ. ಇನ್ನು ಒಂದು ವರ್ಷದಿಂದ ಆ ಕೆಲಸವನ್ನು ಮಾಡಿಲ್ಲರಿಂದ ಇವಾಗ ನಾನೇ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೆ. ಒಂದು ದಿನ ಮಧ್ಯಾಹ್ನ ನಾನು ಹೊರಗಡೆ ನನ್ನ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದಾಗ ಅವರು ಟಿವಿ ನೋಡುತ್ತಾ ಕೂತಿರುತ್ತಿದ್ದರು. ನಾನು ಅದನ್ನು ನೋಡಿ ಸುಮ್ಮನಿದ್ದೆ. ಅವರು ಕೂಡ ಸುಮ್ಮನೆ ಹಾಗೆ ಕುಳಿತುಕೊಂಡಿದ್ದರು. ಆಗ ಅವರು ಊಟ ಮಾಡಿದ್ದೀಯಾ ಎಂದು ಕೇಳಿದಾಗ ನಾನು ಆಗಿದೆ, ನೀವು ಊಟ ಮಾಡಿದ್ದೀರಾ ಎಂದು ಕೇಳಿದಾಗ ಸರಿಯಾಗಿದೆ ಅಂತ ಹೇಳಿದರು. ಆಮೇಲೆ ನಾನು ನಿಮ್ಮ ಜೊತೆಗೆ ಸ್ವಲ್ಪ ಮಾತನಾಡಬೇಕು ಎಂದು ಕೇಳಿದಾಗ ಅವರು ಸರಿ ಮಾತಾಡಿ ಎಂದು ಹೇಳಿದರು. ಆಗ ನಾನು ಇಲ್ಲಿ ಮಾತನಾಡೋಕೆ ಆಗುವುದಿಲ್ಲ ಎಂದಾಗ ಅವರು ಪರವಾಗಿಲ್ಲ ಹೇಳು ಎಂದು ಹೇಳಿದರು. ಆಗ ನಾನು ಬೇರೆ ವಿಷಯಗಳನ್ನು ಕೇಳಿದೆ. ಅವರು ಅದಕ್ಕೆ ಉತ್ತರವನ್ನು ನೀಡಿದರು. ಆಗ ನಾನು ನಿಮಗೆ ಏಕಾಂಗಿಯಾಗಿ ಇದ್ದು ಬೇಜಾರಾಗಿ ಇದ್ದಿರಬೇಕಲ್ಲ ಎಂದು ಬೇರೆ ಕಡೆಗೆ ನೋಡುತ್ತಾ ಹೇಳಿದಾಗ ಅವರು ಎಲ್ಲವೂ ರೂಢಿಯಾಗಿ ಬಿಟ್ಟಿದೆ ಎಂದರು. ಆಗ ಅವರು ಸರಿ ನನ್ನ ವಿಷಯ ಬಿಡು, ನಿನ್ನ ಗಂಡ ಕೂಡ ಇಲ್ಲ, ನೀನು ಏನು ಮಾಡುತ್ತೀಯಾ ಎಂದು ಕೇಳಿದಾಗ ನಾನು ಇತ್ತೀಚೆಗೆ ಮಾತ್ರ ಯಾಕೋ ಹಸಿವು ಜಾಸ್ತಿ ಆಗುತ್ತಿದೆ, ಒಂದು ವರ್ಷ ಆಗುತ್ತಾ ಬಂತು, ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ, ಕೆಲವೊಮ್ಮೆ ಜೀವನವೇ ಬೇಜಾರು ಆಗಿಬಿಡುತ್ತೆ ಎಂದು ಹೇಳಿದಾಗ ಅವರು ಹೌದು, ನನಗೂ ಕೂಡ ಹಾಗೆ ಎನಿಸುತ್ತೆ, ಮೊದಲು ನನಗೂ ಇದ್ದರು, ಇವಾಗ ನಾನು ಒಬ್ಬಂಟಿಯಾಗಿ ಇದ್ದೀನಿ ಅಂತ ನನ್ನ ಕಡೆಗೆ ನೋಡಿ ಹೇಳಿದರು. ನನಗೆ ಎಲ್ಲವೂ ಅವರ ಮಾತು ನಿಧಾನವಾಗಿ ಅರ್ಥವಾಗುತ್ತಾ ಇತ್ತು. ಆಮೇಲೆ ಅವರು ಇವತ್ತು ಸಾಯಂಕಾಲ ಏನು ಮಾಡ್ತೀಯಾ ಎಂದು ಕೇಳಿದಾಗ ನಾನು ಸುಮ್ಮನೆ ಅಲ್ಲಿಂದ ಹೊರಟೆ. ಈ ನಡುವೆ ನನ್ನ ಕಂಪನಿಯಲ್ಲಿ ಕೆಲಸದ ಒತ್ತಡ ಜಾಸ್ತಿ ಆಗಿತ್ತು. ನಾನು ಯಾವಾಗಲೂ ಕಂಪನಿ ಕೆಲಸದ ಬಗ್ಗೆ ಚಿಂತಿಸತೊಡಗಿದೆ. ಯಾಕೆಂದರೆ ನನ್ನ ಮ್ಯಾನೇಜರ್ ನನಗೆ ಹೆಚ್ಚಿಗೆ ಕೆಲಸವನ್ನು ಹೇಳುತ್ತಿದ್ದ. ಅಲ್ಲದೆ ನಾನು ನನ್ನ ಕೆಲಸಗಳಿಗೆ ರಜೆ ಕೇಳಿದಾಗ ಕೊಡುತ್ತಿರಲಿಲ್ಲ. ಅವನು ಬೇರೆ ಉದ್ದೇಶದಿಂದ ಹಾಗೆ ಮಾಡುತ್ತಿದ್ದಾನೆ ಎಂದು ನನಗೆ ಗೊತ್ತಾಗಿತ್ತು. ಹೀಗಾಗಿ ಅವನು ಎಷ್ಟು ತೊಂದರೆ ಕೊಟ್ಟರೂ ನಾನು ಸುಮ್ಮನೆ ಇರುತ್ತಿದ್ದೆ. ಇದರ ಜೊತೆಗೆ ಬೇರೆ ಕಂಪನಿಯಲ್ಲಿ ಕೂಡ ಕೆಲಸವನ್ನು ಹುಡುಕುತ್ತಾ ಇದ್ದೆ. ಹೀಗೆ ಒಂದು ದಿನ ನಾನು ಸಾಯಂಕಾಲ ಮನೆಗೆ ಬಂದು ಇವರಿಗೆ ಚಹಾ ಮಾಡಿ ಬಂದಾಗ ಇಬ್ಬರು ಟೀ ಕುಡಿಯುತ್ತಾ ಟಿವಿ ನೋಡುತ್ತಾ ಕೂತಿದ್ದೆವು. ಆಗ ಟಿವಿಲಿ ಮಳೆಯಲ್ಲಿ ಡ್ಯಾನ್ಸ್ ಮಾಡುವ ಹಳೆಯ ಹಿಂದಿ ಹಾಡು ಬರುತ್ತಾ ಇತ್ತು. ಆಗ ಇಬ್ಬರೂ ಟಿವಿ ನೋಡುತ್ತಾ ಒಬ್ಬರಿಗೊಬ್ಬರ ಮುಖ ನೋಡುತ್ತಾ ಇದ್ದೆವು. ಆಗ ಅವರು ಮೊನ್ನೆ ಕೇಳಿದ ವಿಚಾರ ಹೇಳಲೇ ಇಲ್ಲ ಎಂದಾಗ ನಾನು ಅದು ನನಗೂ ಗೊತ್ತಿದೆ, ಎಲ್ಲವೂ ನನ್ನ ಕರ್ಮ, ನನ್ನ ಜೀವನ ಹೀಗೆ ಆಯಿತು ಎಂದು ಹೇಳಿ ಮುಖ ಸಪ್ಪೆ ಮಾಡಿದೆ. ಆಗ ಅವರು ಇದಕ್ಕೆಲ್ಲ ನನ್ನ ಹತ್ತಿರ ಪರಿಹಾರ ಇದೆ, ಆದರೆ ಎಂದು ನೋಡಿದಾಗ ನಾನು ನಿಮಗೆ ಹೆದರಿಕೆ ಆಗುವುದಿಲ್ವಾ ಎಂದು ಕೇಳಿದೆ. ಆಗ ಅವರು ಅದರಲ್ಲಿ ಏನು ಹೆದರಿಕೆ ಇಲ್ಲ, ಮಾಮೂಲು ಅಲ್ವಾ ಎಂದು ಹೇಳುತ್ತಾ ಸ್ವಲ್ಪ ಸರಿದು ಮುಂದೆ ಕುಳಿತರು. ಹೀಗೆ ಟಿವಿಯಲ್ಲಿ ಹಾಡು ಬರುತ್ತಿರಬೇಕಾದರೆ ಇವರು ಮುಂದೆ ಸರಿದು ಕುಳಿತಾಗ ಅಲ್ಲಿ ನಿಧಾನವಾಗಿ ಕೆಳಗೆ ಮತ್ತೊಬ್ಬ ಎದ್ದು ಕುಣಿಯತೊಡಗಿದ. ಆಗ ಅದನ್ನು ನೋಡಿದ ನಾನು ಟಿವಿ ನೋಡುತ್ತಾ ಹೀಗೆ ಬೇರೆ ಬೇರೆ ವಿಚಾರ ಮಾಡಿದರೆ ಹೀಗೆ ಆಗುತ್ತದೆ ಎಂದು ನಗುತ್ತಾ ಹೇಳಿದೆ. ಆಗ ಅವರು ಅದಕ್ಕೆ ಇದಕ್ಕೊಂದು ಪರಿಹಾರ ಬೇಕು ಅಂತ ಹೇಳಿದ್ದೇನೆ ಅಲ್ವಾ ಎಂದು ಹೇಳಿ ಮುಂದೆ ಬಂದು ಕೆಲಸ ಮಾಡಿದರು. ನಾನು ಕೂಡ ಡ್ಯಾನ್ಸ್ ಮಾಡಿದೆ, ನಡುನಡುವೆ ಹಾಡನ್ನು ಹಾಡುತ್ತಿದ್ದೆ. ಕೆಲ ಹೊತ್ತಿನವರೆಗೆ ಆ ಕೆಲಸ ಮಾಡಿದೆವು. ನಂತರ ಅವನ ಕೆಳಗಿನ ಕಣ್ಣಲ್ಲಿ ನೀರು ಬಂದಿತ್ತು. ಆಮೇಲೆ ಸುಸ್ತಾಗಿ ಕುಳಿತೆವು. ಅನಂತರ ಸೋಫಾವನ್ನು ಸ್ವಚ್ಛ ಮಾಡಿ ಮೊದಲಿನಂತೆ ನೀಟಾಗಿ ಮಾಡಿದೆ. ಆಗ ನಾನು ಪರವಾಗಿಲ್ಲ, ಸರಿಯಾಗಿ ಡ್ಯಾನ್ಸ್ ಮಾಡ್ತಾನೆ ಎಂದು ಹೇಳಿದೆ. ಆಗ ಅವರು ಎಲ್ಲವೂ ನಿನಗೆ ಗೊತ್ತು, ನೀನು ವಿದೇಶದಲ್ಲಿ ಬೇರೆ ಏನೇನು ಕಲಿತಿದ್ದೀಯಾ ಅದೆಲ್ಲ ಹೇಳಿದರೆ ನನಗೂ ಸಹಾಯವಾಗುತ್ತದೆ ಎಂದು ಹೇಳಿದರು. ನಾನು ಸರಿ ಅಂತ ಖುಷಿಯಿಂದ ಹೇಳಿದೆ. ಇದಾದ ಮೇಲೆ ಮನೆಯಲ್ಲಿ ಆಗೊಮ್ಮೆ ಈಗೊಮ್ಮೆ ಕೆಲಸ ಮಾಡುತ್ತಿದ್ದೆ. ಯಾಕಂದರೆ ನಾನು ಉಳಿದ ಸಮಯದಲ್ಲಿ ಕಂಪನಿ ಕೆಲಸ ಇರುತ್ತಿತ್ತು. ಆದರೆ ಆ ದಿನ ನಡೆದ ಒಂದು ವರ್ಷದ ನಂತರ ಕೆಲಸ ಮಾಡಿದ ನನಗೆ ಬಹಳಷ್ಟು ಸಂತೋಷವಾಗಿತ್ತು. ಅಲ್ಲದೆ ಇನ್ನು ಮುಂದೆ ಪ್ರತಿದಿನ ಮನೆಯಲ್ಲಿಯೇ ಈ ಕೆಲಸ ಮಾಡಬಹುದು. ನಾನು ಎಲ್ಲಿಯೂ ಹೊರಗೆ ಹೋಗಬೇಕಿದ್ದಿಲ್ಲ. ಆದರೆ ಕೆಲ ದಿನಗಳಲ್ಲಿ ನಾನು ಒಂದು ತುಂಬಾ ವಿಚಿತ್ರವಾದ ಸಮಸ್ಯೆಯಲ್ಲಿ ಸಿಲುಕಿದೆ. ಏಕೆಂದರೆ ಮೊದಲಿಗೆ ಅವರು ಆ ಕೆಲಸಕ್ಕೆ ವಾರಕ್ಕೊಮ್ಮೆ ಅಥವಾ 2 ಬಾರಿ ಮಾತ್ರ ಕರೆಯುತ್ತಿದ್ದರು. ಆಮೇಲೆ ಅವರು ಪ್ರತಿದಿನ ಕರೆಯತೊಡಗಿದಾಗ ನನ್ನ ಕಂಪನಿ ಕೆಲಸದ ಮೇಲೆ ಇದರ ಪರಿಣಾಮ ಬೀರತೊಡಗಿತು. ಏಕೆಂದರೆ ಅವರು ನಾನು ಕೆಲಸಕ್ಕೆ ಹೋದಾಗಲೂ ನನಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಹೇಳುತ್ತಿದ್ದರು. ಇದರಿಂದ ನನಗೆ ಬಹಳ ತೊಂದರೆ ಎನ್ನಿಸತೊಡಗಿತ್ತು. ಕೊನೆಗೆ ಇದೆಲ್ಲ ಬೇಡವೇ ಬೇಡ ಎಂದು ನಿರ್ಧಾರ ಮಾಡಿ ನಾನು ಮತ್ತೆ ವಿದೇಶದಲ್ಲಿ ಇವಾಗ ಕೆಲಸ ಮಾಡುತ್ತಾ ಇದ್ದೇನೆ. ಆ ಕ್ಷಣಕ್ಕೆ ಮಾಡಿದ ತಪ್ಪಿನಿಂದ ನಾನು ತೊಂದರೆಗೆ ಸಿಲುಕಿದ್ದೆ. ಆದರೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ ಹಲವಾರು ಬಾರಿ ಯೋಚಿಸಬೇಕು ಎಂದು ನನಗೆ ಆಮೇಲೆ ಗೊತ್ತಾಯಿತು. ಹಾಗಾಗಿ ಒಮ್ಮೆ ಏನಾದರೂ ನಿರ್ಧಾರ ಮಾಡುವ ಮುಂಚೆ ಚೆನ್ನಾಗಿ ಯೋಚಿಸಿ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.